ಧರ್ಮಸ್ಥಳದಲ್ಲಿ ಒಂದಿಷ್ಟು ಮಂದಿ ಯೂಟ್ಯೂಬರ್ಗಳು ಗಲಭೆ ಎಬ್ಬಿಸಲು, ದೊಂಬಿ ಎಬ್ಬಿಸಲು ಹೊರಟ ಬೆನ್ನಲ್ಲೇ ಅಲ್ಲಿ ನಡೆದಿರತಕ್ಕಂಥ ಉದ್ವಿಗ್ನ ವಾತಾವರಣ, ಸಿಡಿದೆದ್ದಂತಹ ಗ್ರಾಮಸ್ಥರ ಆಕ್ರೋಶ, ಈ ಎಲ್ಲದರ ಬೆನ್ನಲ್ಲೇ ಏನು ಬೆನಕ ಆಸ್ಪತ್ರೆ, ಉಜಿರೆಯ ಬೆನಕ ಆಸ್ಪತ್ರೆಯಲ್ಲಿ ರಾಜ್ಯದ ಒಂದು ಪ್ರತಿಷ್ಠಿತ ಮಾಧ್ಯಮವಾದ ಸುವರ್ಣ ನ್ಯೂಸ್, ಸುವರ್ಣ ನ್ಯೂಸಿನ ವರದಿಗಾರರ ಮೇಲೆ ನಡೆದಿರತಕ್ಕಂಥ ಹಲ್ಲೆಗೆ ಸಂಬಂಧಿಸಿದಂತೆ ಒಂದು ಸ್ಫೋಟಕ ಸುದ್ದಿಯೊಂದು ನಮ್ಮಲ್ಲಿ ಬರ್ತಾ ಇದೆ. ಎಸ್, ಒಂದು ವಿಡಿಯೋವನ್ನ ನಿಮಗೆ ಈಗ ನಾವು ತೋರಿಸ್ತಾ ಇದ್ದೇವೆ. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ತಂಡದವರು ಗುಂಪಾಗಿ 200ಕ್ಕೂ ಅಧಿಕ ಮಂದಿ ಏನು ನಡೆಸಿರ್ತಕ್ಕಂಥ ಹಲ್ಲೆ ಇದು. ಏನು ಮಾಧ್ಯಮ ಸ್ವಾತಂತ್ರ್ಯವನ್ನ ಒಂದು ರೀತಿಯಲ್ಲಿ ಪ್ರಶ್ನೆ ಮಾಡಿರ್ತಕ್ಕಂಥ ಘಟನೆ ಇದು. ಇಡೀ ರಾಜ್ಯ ನೋಡಬೇಕಾದಂಥ ಘಟನೆ ಇದು. ಏನು ನೇರ ದಿಟ್ಟ ನಿರಂತರವಾದಂತಹ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತ ಸುವರ್ಣ ನ್ಯೂಸಿನ ವರದಿಗಾರರಾದಂತ ಏನು ಆ ವ್ಯಕ್ತಿಗಳ ಮೇಲೆ, ಹರೀಶ್ ಎಂಬುವವರ ಮೇಲೆ ಮಾತ್ರ ಅಲ್ಲ, ಅವರ ಜೊತೆಗಿದ್ದಂತ ಕ್ಯಾಮರಾಮ್ಯಾನ್ಗಳ ಮೇಲೆ ನಡೆದಿರತಕ್ಕಂತ ಹಲ್ಲೆ. ಏನು ಮಹೇಶ್ ಶೆಟ್ಟಿ ತಿಮರೋಡಿ ನಾವು ದೃಶ್ಯದಲ್ಲಿ ಕಾಣ್ತಾ ಇದ್ದೇವೆ, ಯಾವ ರೀತಿಯಾಗಿ ಮಹೇಶ್ ಶೆಟ್ಟಿ ಅವರು ಹಲ್ಲೆ ಮಾಡ್ತಾ ಇದ್ದಾರೆ, ಹಲ್ಲೆಗೆ ಮುಂದಾಗ್ತಾ ಇದ್ದಾರೆ ಅನ್ನುವಂತ ದೃಶ್ಯಾವಳಿಗಳು ಇದು, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳಿದು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ MD, Jayant T ಸೇರಿದಂತೆ ಅನೇಕರ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಹರೀಶ್ ಅವರು ನೀಡಿದ ದೂರಿನ ಆಧಾರದಲ್ಲಿ FIR ದಾಖಲಾಗ್ತದೆ. ಆರೋಪಿ ನಂಬರ್ 1 ಗಿರೀಶ್ ಮಟ್ಟಣ್ಣನವರ್, ಯಾರು ಈ ಹಿಂದೆ ಅನೇಕ ಪ್ರಕರಣಗಳಲ್ಲಿ, ಬೇರೆ ಬೇರೆ ಪ್ರಕರಣಗಳಲ್ಲಿ ಆರೋಪಿತ ಈತ ಮಾತ್ರ ಅಲ್ಲ, ಏನು ಇಡೀ ಈ ಧರ್ಮಸ್ಥಳದಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ ನಿರ್ಮಾಣ ಆಗುವಲ್ಲಿ ಈತನ ಕೈವಾಡ ಕೂಡ ಇತ್ತು ಅಂತ ಗಿರೀಶ್ ಮಟ್ಟಣ್ಣನವರ ವಿರುದ್ಧ ಇದೀಗ FIR Belthangady police ಠಾಣೆಯಲ್ಲಿ FIR ದಾಖಲಾಗಿದೆ. ಗಿರೀಶ್ ಮಟ್ಟಣ್ಣನವರ್ A1 ಆರೋಪಿ ನಂಬರ್ 1 ಮಿಸ್ಟರ್ ಗಿರೀಶ್ ಮಟ್ಟಣ್ಣನವರ್. ಆರೋಪಿ ನಂಬರ್ 2 ಮಹೇಶ್ ಶೆಟ್ಟಿ ತಿಮರೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಈ ಹಿಂದೆ ಕೂಡ ಗೂಂಡಾ ಆಕ್ಟ್ ಅನ್ನ ಹಾಕಿಸಿಕೊಂಡಂತವರು, ರೌಡಿ ಶೀಟರ್. ಅದೇ ಜೊತೆ ಜೊತೆಗೆ ಇತ್ತೀಚೆಗೆ ತಾನೆ ಯಾವಾಗ ಜಿಲ್ಲೆಗೆ ಒಬ್ಬ ದಕ್ಷ ಅಧಿಕಾರಿ ಅರುಣ್ ಕುಮಾರ್ SP ಆಗಿ ಬರ್ತಾರೆ, ಬಂದ ತಕ್ಷಣ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡಿಪಾರಿಗೆ ಕೂಡ ಒಂದು ನೋಟಿಸ್ ಆಗಿರತ್ತೆ. ಅಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಹೊಂದಿರತಕ್ಕಂತ ಮಹೇಶ್ ಶೆಟ್ಟಿ ತಿಮರೋಡಿ ಗೂಂಡಾ ವರ್ತನೆಯನ್ನು ನಾವೀಗ ನೋಡ್ತಾ ಇದ್ದೇವೆ, ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೇವೆ ದೃಶ್ಯಾವಳಿಗಳಲ್ಲಿ. A2 Mahesh Shetty Timarodi ವಿರುದ್ಧ ಇದೀಗ FIR ದಾಖಲಾಗಿದೆ. ಅದೇ ರೀತಿ ಇನ್ನೊಬ್ಬ ಯೂಟ್ಯೂಬರ್ ಸಮೀರ್ MD, ಆತನ ವಿರುದ್ಧವೂ ಅದೇ ರೀತಿ ಜಯಂತ್ ಟಿ, ಅದೇ ರೀತಿ ಇತರರ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. BNS section 115/2, 189/2, 191/2, 351/2, ಹಾಗೆ 352, ಅದೇ ರೀತಿ 190 ಅಡಿ FIR ದಾಖಲಾಗಿದೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ FIR. ಯಾರು ಈ ಕೃತ್ಯವನ್ನ ಮಾಡಿದ್ರು, ಮಾಧ್ಯಮದವರ ಮೇಲೆ, ಮಾಧ್ಯಮ ವರದಿ ಮಾಡಲಿಕ್ಕೆ ತೆರಳಿದಂಥ ಮಾಧ್ಯಮದವರ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಎಸ್, ಹಲ್ಲೆ ಮಾಡಿದ ನಂತರ ಸುಬಗರಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಸುವರ್ಣ ನ್ಯೂಸ್ ವಿರುದ್ಧವೇ ಮಾತುಗಳನ್ನಾಡಿದ್ದಾರೆ. ಎಸ್, ಆ ದೃಶ್ಯಾವಳಿಗಳು ಕೂಡ ನಮ್ಮಲ್ಲಿದೆ. ಎಲ್ಲೋ ವೈರಲ್ ಆಗ್ತಾ ಇದ್ದಂತ ಕ್ಲಿಪ್ಪಿಂಗ್ ಇದು. ಎಸ್, ಮಹೇಶ್ ಶೆಟ್ಟಿ ತಿಮರೋಡಿ ಕ್ಲಿಪ್ಪಿಂಗ್ ಅದು. ಉತ್ತರನ ಕುಮಾರನಂತೆ ಪೌರುಷ ಕೊಚ್ಚಿಕೊಂಡಿದ್ದಾರೆ ತಿಮರೋಡಿ. ಹಲ್ಲೆ ಮಾಡಿದ ನಂತರ ಅತ್ಯಂತ ಅಸಭ್ಯಕರ ಪದಗಳನ್ನ ಬಳಸಿ ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡಿದ್ದಾರೆ. ನೋಡ್ತಾ ಇದ್ದೇವೆ ನಾವು ಆ ದೃಶ್ಯಾವಳಿಗಳನ್ನ ಈಗ.
ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದನ್ನು ಓಡಿಸಿದ್ದಾರೆ. ಆ ಒಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.
ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ ಅವರು ಇಲ್ಲಿ ತಲೆ ಬಿಚ್ಚಲಿಕ್ಕೆ ಬಂದದ್ದು ಬೇಕಂತ ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾರೆ.
ಇಲ್ಲೇನು ಬೇಡ, ಅಲ್ಲಿ ಬಂದು ನೀವು ಮಾತಾಡಿ, ಎಲ್ಲರೂ ಹೋಗ್ಲಿ.
ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದನ್ನು ಓಡಿಸಿದ್ದಾರೆ. ಆ ಒಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.
ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ ಅವರು ಇಲ್ಲಿ ತಲೆ ಬಿಚ್ಚಲಿಕ್ಕೆ ಬಂದದ್ದು ಬೇಕಂತ ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾರೆ.
ಇಲ್ಲೇನು ಬೇಡ, ಅಲ್ಲಿ ಬಂದು ನೀವು ಮಾತಾಡಿ, ಎಲ್ಲರೂ ಹೋಗ್ಲಿ.
ಎಲ್ರಿಗೂ ನಮಸ್ತೆ. ಈಗ ಸುವರ್ಣ ನ್ಯೂಸ್ನಲ್ಲಿ ಬರ್ತಾ ಇದೆ, ತಿಮರೋಡಿಯಿಂದ ಹಲ್ಲೆ ಅನ್ನೋ ಒಂದು ವಿಚಾರದಲ್ಲಿ ಬರ್ತಾ ಇದೆ. ಆದರೆ ಇಲ್ಲಿ ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ. ಇವರು ಪೊಲೀಸ್ ಸಿಬ್ಬಂದಿಯ ಜೊತೆ ಮಾತಾಡ್ತಾ ಇದ್ದಾರೆ ಮತ್ತು ಹಾಸ್ಪಿಟಲ್ ಸಿಬ್ಬಂದಿಗಳ ಜೊತೆ ಮಾತಾಡ್ತಾ ಇದ್ದಾರೆ. ಇವರು ಯಾವುದೇ ರೀತಿಯ ತೊಂದರೆಗಳು ಆಗಲಿಲ್ಲ. ಆದರೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಹಲ್ಲೆ ಅಂತ. ಇಬ್ಬರು ಸರಿಯಾಗೇ ಇದ್ದಾರೆ, ನೀವು ಬೇಕಾದ್ರೆ ನೋಡ್ಬೋದು. ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಇವರೊಬ್ರು ರಿಪೋರ್ಟರ್, ಅಲ್ಲೊಬ್ರು ಇದ್ದಾರೆ ರಿಪೋರ್ಟರ್. ನೋಡಿ, ಇಲ್ಲಿ ಸ್ವತಃ ರಿಪೋರ್ಟರ್ ಹೇಳ್ತಾ ಇದ್ದಾರೆ ಯಾವುದೇ ರೀತಿಯ ಹಲ್ಲೆ ಆಗ್ಲಿಲ್ಲ ಅಂತ. ಆದ್ರೆ ಸುಖ ಸುಮ್ಮನೆ ರಿಪೋರ್ಟ್ ಮಾಡ್ತಾ ಇದ್ದಾರೆ.
ಇಲ್ಲಿಗೆ ಮಾತಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಹಲ್ಲೆ ಆಗ್ಲಿಲ್ಲ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ಆದ್ರೆ ಸುವರ್ಣ ನ್ಯೂಸ್ನವನು ಮಾತ್ರ ಅದರಲ್ಲಿ ಹಾಕ್ತಾ ಇದ್ದಾರೆ, ಸುವರ್ಣ ನ್ಯೂಸ್ನವರಿಗೆ ತಿಮರೋಡಿಯಿಂದ ಹಲ್ಲೆ ಅಂತ ಬರ್ತಾ ಇದೆ. ಫೇಕ್ ನ್ಯೂಸ್ ಮಾಡ್ತಾ ಇದ್ದಾರೆ. ಇಬ್ರು ರಿಪೋರ್ಟ್ಗಳು ಇಲ್ಲೇ ನಿಂತಿದ್ದಾರೆ. ಯಾರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ಲ. ಯಾರು ಬೇಕಾದ್ರೂ ನೋಡ್ಬೋದು. ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾನೆ. ಕಾಮಾಂಧನ ಹೇಲ್ ತಿನ್ಕೊಂಡು ಈ ರೀತಿ ಕೆಲಸ ಮಾಡ್ತಿದ್ದಾರೆ ಸುವರ್ಣ ನ್ಯೂಸ್. ಇಲ್ಲಿ ಯಾರು ಕೂಡ ಹಲ್ಲೆ ಮಾಡಲಿಲ್ಲ. ಇವರು ಹಾಸ್ಪಿಟಲ್ನ ಒಳಗಡೆ ಇದ್ದಾರೆ. ಹಾಸ್ಪಿಟಲ್ ಸಿಬ್ಬಂದಿ ಜೊತೆ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಜಯಂತಿ ಟಿ ಅವರು ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದರೂ ತೊಂದರೆ ಆಗಲಿಲ್ಲ. ಈಗ ನೋಡ್ಬೋದು, ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ರಿಪೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ತೊಂದರೆಗಳಾಗಲಿಲ್ಲ, ಯಾವುದೇ ಹಲ್ಲೆ ನಡೀಲಿಲ್ಲ. ಆದರೆ ಸುವರ್ಣ ನ್ಯೂಸ್ನವನು ಮಾತ್ರ ಇವರಿಗೆ ರಿಪೋರ್ಟರ್ಗಳಿಗೆ ತಿಮ್ಮರೋಡಿಯಿಂದ ಹಲ್ಲೆ ಅನ್ನೋ ವಿಚಾರದಲ್ಲಿ ಮಾಡಿಸ್ತಾ ಇದ್ದಾನೆ. ಯಾವುದೇ ಹಲ್ಲೆ ಆಗಲಿಲ್ಲ, ಯಾವುದೇ ಹಲ್ಲೆ ಆಗಲಿಲ್ಲ, ಯಾವುದೇ ಹಲ್ಲೆ ಆಗಲಿಲ್ಲ. ಕಾರ್ಯಕರ್ತರು ಸೇರಿದ್ದಾರೆ, ಆದರೆ ಯಾವುದೇ ರೀತಿಯಾದಂತಹ ಹಲ್ಲೆಗಳು ಇಲ್ಲಿವರೆಗೆ ನಡೆಯಲಿಲ್ಲ. ಇಬ್ರು ರಿಪೋರ್ಟರ್ಗಳು ನೋಡ್ಬೋದು ನೀವು, ಎರಡು ರಿಪೋರ್ಟರ್ಗಳನ್ನು ನೋಡ್ಬೋದು ನೀವು. ಯಾವುದೇ ರೀತಿಯಾದಂತಹ ಹಲ್ಲೆ ನಡೀಲಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಇಬ್ರು ರಿಪೋರ್ಟರ್ಗಳು ಇದ್ದಾರೆ. ಜಯಂತ್ ಟಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಜಯಂತ್ ಟಿ ಅವರ ಜೊತೆ ಮಾತಾಡ್ತಾ ಇದ್ದಾರೆ. ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ. ಸುವರ್ಣ ನ್ಯೂಸ್ ಮಾತ್ರ ಹಲ್ಲೆ ಆಗಿದೆ ಅಂತ ನ್ಯೂಸ್ ಮಾಡ್ತಾ ಇದ್ದಾರೆ. ಸುಖ ಸುಮ್ಮನೆ ಹೆಗ್ಡೆಯ ಹೇಲ್ ತಿಂದ್ಕೊಂಡು ಇಲ್ಲಿಗೆ ಬಂದು ಈ ರೀತಿಯಾದಂತಹ ಅನ್ಯಾಯ ಮಾಡ್ತಾ ಇದ್ದಾರೆ. ಎಲ್ಲರೂ ಸುವರ್ಣ ಟಿವಿಯನ್ನೇ ಬ್ಯಾನ್ ಮಾಡಿ. ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ, ಇದು ಮಾತ್ರ ಸ್ಪಷ್ಟ. ಎಲ್ಲರೂ ತಿಳ್ಕೊಳ್ಳಿ, ಈ ಲೈವ್ನಲ್ಲಿ ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ. ಸುಖ ಸುಮ್ಮನೆ ನ್ಯೂಸ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಹೋರಾಟಗಾರರಾದಂಥ ಜಯಂತ್ ಟಿ ಅವರು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಇಬ್ರು ನೋಡಿ, ಇಬ್ಬರನ್ನು ನೋಡ್ಬೋದು, ಯಾವುದೇ ರೀತಿ ಹಲ್ಲೆ ಆಗಲಿಲ್ಲ, ಇಬ್ರು ಸರಿಯಾಗೇ ಇದ್ದಾರೆ. ಸುಖ ಸುಮ್ಮನೆ ಇಲ್ಲ ಸಲ್ಲದ ನ್ಯೂಸ್ಗಳನ್ನ ಮಾಡ್ತಾ ಇದ್ದಾರೆ. ಸುವರ್ಣ ನ್ಯೂಸ್ನಲ್ಲಿ ಬರ್ತಾ ಇದೆ, ನೀವು ನೋಡಿರ್ಬೋದು ಈಗಾಗಲೇ. ಇಬ್ರು ಸರಿಯಾಗೇ ಇದ್ದಾರೆ, ಇಬ್ರು ಸರಿಯಾಗೇ ಇದ್ದಾರೆ. ಯಾವುದೇ ರೀತಿಯಾದಂತಹ ಹಲ್ಲೆ ಆಗಲಿಲ್ಲ, ಯಾವುದೇ ರೀತಿಯ ಹಲ್ಲೆ ಆಗಲಿಲ್ಲ.
ಎಸ್, ಇದೀಗ ನಾವು ಎರಡು ವಿಂಡೋದಲ್ಲಿ ಎರಡು ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೇವೆ. ಒಂದು ದೃಶ್ಯಾವಳಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರೆ, ಮಾಧ್ಯಮಗಳು ಸುಳ್ಳು ಹೇಳ್ತಾ ಇದೆ, ಸುವರ್ಣ ನ್ಯೂಸ್ ಸುಳ್ಳು ಹೇಳ್ತಾ ಇದೆ, ಹಲ್ಲೆ ನಡೆದಿಲ್ಲ, ಯಾವುದೇ ಮಾಧ್ಯಮದವರ ಮೇಲೆ ಹಲ್ಲೆ ನಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಂಡೋದಲ್ಲಿ ನಾವು ಸತ್ಯತೆಯನ್ನ ಜನರ ಮುಂದೆ ಇಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಹಲ್ಲೆ ನಡೆದಿದೆ, ಹಲ್ಲೆ ನಡೆದ ನಂತರದ ದೃಶ್ಯಾವಳಿಗಳನ್ನ ಹಾಕಿ ಸಮಾಜವನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ತಿಮರೋಡಿ ಗಿರೀಶ್ ಮಟ್ಟಣ್ಣನವರ ಟೀಮ್ ಮಾಡಿತ್ತು. ತಾವು ಹಲ್ಲೆ ಮಾಡಿ ಎಲ್ಲಿ ಸಿಗಾಕೊಳ್ತೇವೆ ಅಂದಾಗ ಈ ಟೀಮ್ ಎಸ್ಕೇಪ್ ಆಗಲಕ್ಕೋಸ್ಕರ ಹಲ್ಲೆ ನಡೆದಿಲ್ಲ, ರಿಪೋರ್ಟರ್ಸ್ ಆರಾಮ್ಸೆ ಇದ್ದಾರೆ ಅನ್ನುವುದನ್ನ ಏನು ತೋರಿಸುವಂತ ಪ್ರಯತ್ನವನ್ನ ಮಾಡಿತ್ತು. ಆದರೆ ಇದೀಗ ಕಹಳೆ ನ್ಯೂಸ್ ಸತ್ಯವನ್ನ ಜನರ ಮುಂದಿಡುವಂತ ಕೆಲಸವನ್ನ ಮಾಡ್ತಾ ಇದೆ. ವಸ್ತುನಿಷ್ಠತೆಯೇ ಇದು, ಇದು ನಮ್ಮ ಬದ್ಧತೆ. ಮಾಧ್ಯಮಗಳ ಮೇಲೆ ನಡೆದಂತ ಹಲ್ಲೆ, ಅದು ಸುವರ್ಣ ನ್ಯೂಸ್ ಇರಲಿ ಅಥವಾ ಇನ್ನೊಂದು ಮಾಧ್ಯಮವಿರಲಿ, ಹಲ್ಲೆಯನ್ನ ನಾವು ಸಮರ್ಥಿಸುವುದಿಲ್ಲ. ಅಥವಾ ಯಾರೋ ಯೂಟ್ಯೂಬರ್ಗಳ ಮೇಲೆ ಕೂಡ ಗ್ರಾಮಸ್ಥರು ಮುಗಿಬಿದ್ದು ಒಂದಷ್ಟು ಅಪಸವ್ಯಗಳು ನಡೆದ ಅದನ್ನು ಕೂಡ ನಾವು ಸಮರ್ಥಿಸುವುದಿಲ್ಲ, ಅದು ಕೂಡ ಖಂಡನೀಯವೇ. ಹಾಗಂತ ಹೇಳಿ ಒಂದು ರಾಷ್ಟ್ರೀಯ ಮಾಧ್ಯಮವನ್ನ ಈ ರೀತಿಯಾಗಿ ನಡೆಸಿಕೊಳ್ತಾರೆ ಅಂತಾದ್ರೆ ಹೋರಾಟಗಾರರ ವ್ಯವಸ್ಥೆ ಏನು? ಎಸ್, ಇದಾದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೊಂದು ಮಾಧ್ಯಮಕ್ಕೆ ಬೈಟ್ ಕೊಡ್ತಾ ನುಗ್ಗಿ ಹೊಡೆತೇವೆ ಅನ್ನುವಂಥ ಮಾತನ್ನ, ಪ್ರಚೋದನಕಾರಿ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಈ ಕುರಿತಂತೆ ಕೂಡ FIR ದಾಖಲಾಗುವ ಹಂತದಲ್ಲಿದೆ. ಮಾತ್ರ ಅಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅಂಡ್ ಟೀಮ್ನ ಬಂಧನ ಕೂಡ ಶೀಘ್ರದಲ್ಲಿ ಆಗುವಂತೆ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಇದು ಮಹೇಶ್ ಶೆಟ್ಟಿ ತಿಮರೋಡಿ ಗ್ಯಾಂಗ್ ನಡೆಸಿರ್ತಕ್ಕಂಥ ಹಲ್ಲೆಗೆ ನಾವು ಕೊಡ್ತಾ ಇರುವಂತಹ ಸಾಕ್ಷಿ ಇದು. ಜನರ ಮುಂದಿಡ್ತಾ ಇದ್ದೇವೆ, ಸಮಾಜದ ಮುಂದಿಡ್ತಾ ಇದ್ದೇವೆ. ಮಹೇಶ್ ಶೆಟ್ಟಿ ತಿಮರೋಡಿ ಹಲ್ಲೆ ನಡೆಯುವುದಿಲ್ಲ ಅಂತ ಹೇಳಿ ಹೇಳ್ತಾರೆ. ಗಿರೀಶ್ ಮಟ್ಟಣ್ಣವರ್ ಅವರು ಹಲ್ಲೆ ಮಾಡಿಲ್ಲ, ಎಲ್ಲ ಆರಾಮ್ಸೆ ಇದ್ದಾರೆ, ನಮ್ಮ ಹೋರಾಟಗಾರ ಜಯನ್ ಅವರು ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ವರದಿಗಾರರ ಹತ್ರ. ಆ ದೃಶ್ಯ ಒಂದು ವಿಂಡೋದಲ್ಲಿ ಕಾಣ್ತಾ ಇದೆ. ಇನ್ನೊಂದು ವಿಂಡೋದಲ್ಲಿ ಯಾವ ರೀತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಕ್ರೋಶ ಭರಿತರಾಗಿ ಹಲ್ಲೆ ಮಾಡ್ತಾ ಇದ್ದಾರೆ ಅನ್ನುವುದನ್ನು, ಯಾವ ರೀತಿಯ ಗಿರೀಶ್ ಮಟ್ಟಣ್ಣನವರು ಟೀಮ್ ಹಲ್ಲೆ ಮಾಡ್ತಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಎರಡು ವಿಂಡೋದಲ್ಲಿ ಎರಡು ದೃಶ್ಯಾವಳಿಗಳು ನಿಮ್ಗೆ. ಯಾವುದು ಸತ್ಯ ಯಾವುದು ಸುಳ್ಳು ಜನ ಡಿಸೈಡ್ ಮಾಡ್ತಾರೆ. ಕರ್ನಾಟಕದ ಜನ ಸುಳ್ಳನ್ನ ಎಷ್ಟು ಬಾರಿ ನಂಬಬೇಕು? ಸಮಾಜವನ್ನ ದಾರಿ ತಪ್ಪಿಸುವಂತ ಕೆಲಸ, ಸಮಾಜವನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಈ ಮಹೇಶ್ ಶೆಟ್ಟಿ ತಿಮರೋಡಿ ಅಂಡ್ ಟೀಮ್ ನಿರಂತರ ಮಾಡಿಕೊಂಡು ಬರ್ತಾ ಇದೆ, ನಿರಂತರ ಮಾಡಿಕೊಂಡು ಬರ್ತಾ ಇದೆ. ಅದರ ಮುಂದುವರಿದ ಭಾಗ ಇದು. ಇವತ್ತು ಸಮಾಜದ ಮುಂದೆ ಇವತ್ತು ಅವರು ಬೆತ್ತಲಾಗಿದ್ದಾರೆ, ಅವರ ಬಣ್ಣ ಬಯಲಾಗಿದೆ, ಇವತ್ತು ಆರೋಪಿ ಸ್ಥಾನದಲ್ಲಿದ್ದಾರೆ. ಯಾವಾಗ ಬಂಧನ? ಎಸ್, ಈ ಕುರಿತಂತೆ ಇದೀಗ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ FIR ದಾಖಲಾಗಿದೆ. ಮಾತ್ರ ಅಲ್ಲ, ತನಿಖೆ ನಡೀತಾ ಇದೆ, ಬಂಧನ ಕೂಡ ಶೀಘ್ರ ಆಗಬಹುದು ಅನ್ನುವಂಥ ವಿಚಾರಗಳು ಚರ್ಚೆಯಾಗ್ತಾ ಇದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.